ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವರುಣ್. ನೀವು ನೋಡ್ತಾ ಇದ್ದೀರಾ Varun Explore Karnataka. Welcome back to the my YouTube channel. ಇವತ್ತು ಆಯುಧ ಪೂಜೆ, ಆಯುಧ ಪೂಜೆ ಸ್ಪೆಷಲ್ ಪೂಜೆ ಮಾಡ್ತಾಯಿದ್ದೀವಿ ಇವತ್ತು. ಎಲ್ಲರೂ ಬೆಳಿಗ್ಗೆ ಹೊತ್ತು ಪೂಜೆ ಮಾಡ್ತಾರೆ, ನಾವು ಈಗಲೇ ಸಂಜೆ ಹೊತ್ತು ಮಾಡ್ತೀವಿ. ಈಗ ಆಯುಧ ಪೂಜೆ ಎಲ್ಲ ಬೆಳಿಗ್ಗೆ ಹೊತ್ತು ಮಾಡ್ತಾರೆ, ತುಂಬ ಬೇಗ ಎದ್ದೊಳೋರು. ಈಗ ನಾವು ಲೇಟಾಗಿ ಮಾಡ್ತಾಯಿದ್ದೀವಿ, ಯಾಕಂದರೆ ಈ ರಜಾ ಅಲ್ವಾ, ನಿಧಾನಕ್ಕೆ ಎದ್ದೊಳ್ತೀವಿ. ಅದಕ್ಕೋಸ್ಕರ ವಾಯ್ಸ್ ಸಿಕ್ಕಾಪಟ್ಟೆ ಇದಾಗ್ತೈತೆ. ಸರಿ, ಕೆಳಗಡೆ ಹೋಗಿ ಸಿಗ್ತೀನಿ ಬನ್ನಿ. ಇವಾಗ 6 ಗಂಟೆ 5:30 ಆಗೈತೆ, ಪೂಜೆ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ನಾವು. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡವ್ರೆ, ಪೂಜೆ ಎಲ್ಲ ಆಗಿದೆ. ಹೋಗೋಣಮ್ಮ, ಏನೋ ಹೇಳವ, ಆಯುಧ ಪೂಜೆ ವಿಶೇಷ ಇವತ್ತು.
ಆಯ್ತು, ಹೋಗೋಣ.
ಆಯಿತು, ಹೋಗೋಣ. ಹಾಂ, ಪೂಜೆಗೆ ಹೋಗೋಣ ಬನ್ನಿ, ಎತ್ಕೊಬರ್ರಿ ಎಲ್ಲ.
ಪೂಜೆ ಮಾಡೋಕೆ ಹೋಗೋಣ.
ಹಾಂ,
ಆಮ್ಯಾಕೆ ಅರ್ಶಿನ ಕುಂಕುಮ ಇಕ್ಕಿ ಫಸ್ಟು ಕುಂಕುಮ ಬಟ್ಲು ಎತ್ಕೋಗವ.
ಹಾಂ, ಕುಂಬಳಕಾಯಿ ಕುಯ್ತಾವ, ಕುಂಕುಮ ಹಾಕ್ಬೇಕೇನೋ? ಕಾಸು ಹಾಕ್ಬೇಕು ಕುಂಬಳಕಾಯಿಗೆ. ನಾವು ಫಸ್ಟು ಕುಂಬಳಕಾಯಿಲಿ ಕಾಸು ಸಿಗ್ತಾಯಿತ್ತು ಅಂತ ಕುಂಬಳಕಾಯಿ ಹೊಡೆಯೋದು ಎಲ್ಲಿ ಅಂತ ಹುಡುಕೊಂಡು ಹೋಯ್ತಿದ್ದೇವೆ ನಾವು. ಅಲ್ವಾ? ಕುಂಬಳಕಾಯಿ ಹೊಡೆದಾಗ ಕಾಸು ಸಿಗ್ತಾವ ಎತ್ಕೊಬರೋಕ್ಕೆ ಅಂತ ಮಗ್ಳರ್ತಿ.
ಇಲ್ಲ, ಹಂಗೆ ಮಾಡೋದು.
ನಮ್ಮ ಸೈಕಲ್ಲು ಐತೆ, ಸೈಕಲ್ಲು ತೊಗೊಂಡು ಹೋಗ್ಬೇಕು. ತೊಳೆದಿಲ್ಲ ಸೈಕಲ್ಲು. ಸೈಕಲ್ ಯಾರು ತೊಳಿತಾರೆ? ಸೈಕಲ್ ಜಾಸ್ತಿ ಓಡಿಸಿಲ್ಲ. ಆದರೂ ಪೂಜೆ ಮಾಡಬೇಕೀಗ. ತೊಗೊಂಡು ಹೋಗೋಣ ಸೈಕಲ್. ಇಲ್ಲಿಂದ ಈ ಸಂಜೆ ತೊಗೊಂಡು ಹೋಗೋದೇ ಕಷ್ಟ ಈಗ ಸೈಕಲ್ನ. ಗಾಡಿಗಳೆಲ್ಲ ಹಿಂಗೆ ನಿಂತೈತೆ. ಹಿಂಗೆ ಗಾಡಿಗಳೆಲ್ಲ ಸೂರ್ಯ ಓಡೋದು ಆ ಕಡೆ, ಆ ಕಡೆ ಮುಖ ಮಾಡಿ ಎಲ್ಲ ಲೈನಿಗೆ ನಿಲ್ಲಿಸ್ಬೇಕು. ಹಿಂಗೆ ನಿಲ್ಲಿಸ್ತೀನಿ ಬನ್ನಿ. ಇರೋ ಗಾಡಿನೆಲ್ಲ.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ಏ ಹಿಂಗಿಡಪ್ಪ, ಯಾಕಪ್ಪ ಕಂದ? ಮೂರು ನಾಮ ಹಂಗ್ ತೊಳಿ ಫಸ್ಟ್ ಅದು.
ಚಕ್ರಕ್ಕಿಕ್ಕು, ಇವಕ್ಕೆಲ್ಲ ಇಕ್ಕು, ಕೆಳಗೆಲ್ಲ ಇಕ್ಕು. ಚಕ್ರ ಮಾತ್ರ ಹೊಡಿ.
ಇಲ್ಲಿ ಬಂಪರ್ ಹತ್ರ ಹಿಂಗೆ ಹಿಂಗೆ ಹಾಕು, ಬಂಪರ್ ಹತ್ರ. ಕಡಲೆಪುರಿ ಹೆಂಗೆ ಎರ್ಚೋದು? ಏನು ಕೆರ್ಚೋದು ಕಡಲೆಪುರಿ? ಹಂಗಲ್ಲ, ಇಲ್ಲ ತೋರಿಸು ಸ್ವಲ್ಪ ಕುಂಬಳಕಾಯಿನ. ಹ್ಞೂ. ಹಾಂ.
ಗಾಡಿಗಳು ಎತ್ಬೇಕು ಕೊಡಿ. ಮನೆಯಿಂದ ಗಾಡಿಗೆ ಎತ್ತಿ ಚಕ್ರಗಳು ಬನ್ನಿ.
ನಿಂಬೆಹಣ್ಣು.
ಎಲ್ಲ ಇದ್ವು. ಹಿಡ್ಕವ ಇವ ಅಮ್ಮ ಏನು ಇವ ಅಮ್ಮ ತೆಗಿತಾವಳೆ ಅಂದರು. ಸರಿಯಾಗಿ ತೆಗೆದ್ಬಿಲ್ಲ ತಗೊಳ. ಸರಿಯಾಗಿ ತೆಗಿ ಹಿಡ್ಕೊಂಡು.
ಅದು ನಾನು ಕರೆಕ್ಟಾಗಿ ಮಡಗಿದೆ.
ಅಲ್ಲೋಡು, ಹ್ಞೂ ಮಗ.
ನಾನೇ ಕರೆಕ್ಟಾಗಿ ಹಿಂಗೆ ಮುಂದೆ ಮಡಗಿದ್ದದ.
ನಂಗೆ ಗೊತ್ತಿಲ್ಲ ಸೆಂಟರ್ ಸ್ಟ್ಯಾಂಡ್ ಹಾಕಿದ್ದಾರೆ ಅವರು ಅಂತ.
ಈಗ ಹತ್ಕೊಂಡಿಲ್ಲ ಅಂದ್ರೆ ಅಲ್ಲಿಗೆ ಮಾಡ್ಬಿಡಿ ಅದ.
ಯಾವ್ದಕ್ಕಿಲ್ಲ, ಅದಕ್ಕೆ ಮುದ್ದೆ ಮುಂದೆ ಇಂಪಾರ್ಟೆಂಟ್. ಓಕೆ, ಹಿಂದೆ ಅಲ್ಲ.
ಎರಡಾಯ್ತಾ?
ಹಿಂದೆ ಇಲ್ಲ. ಹಾಂ, ಗುದ್ಬಿಟ್ಟ. ರೋಡಲ್ಲಿ ಹಾಕೊಟ್ಬೋದ?
ನಿಮ್ದು ಕರೆಕ್ಟಾಗಿರಕ್ ಬರಲ್ಲ.
ಮುಂದೆ ಇಡು, ಮುಂದೆ ಇಡು, ಮುಂದೆ ಇಡು, ಇನ್ನು ಮುಂದೆ ಇಡು.
ಮುಂದೆ ಇಡ್ಬೇಕಂತೆ ಉಡಮ್ಮ.
ಹಾಂ,
ಹಾ, ಈಗ ಅದು ಹೋಗ್ತಾ ಇರ್ಬೇಕು ಅವಾಗ ನಾನು.
ಇನ್ನೂ ಮುಂದೆ ಇಡ್ಬೇಕಾಯ್ತದ.
ಎರಡು.
ಹಿಂಗೆ ಬಾರ, ಹಿಂಗೆ ಬಾರ ಲವ್,
ಹಿಂಗೆ ಅವ್ರ ಮನೆಗೆ ಯಾಕೆ ತಗೋಕ್ ನಮ್ಮ.
ಹಿಂಗೆ ಬಾ.
ಎಲ್ಲರೂ ಮೂರು ಅಲ್ಲೇ.
ಪೂಜೆ ಆಯ್ತು, ಎಲ್ಲ ಲೈನ್ ನಿಲ್ಸಿದ್ವಿ. ಸೈಕಲ್ ಎತ್ಕೊಂಡು ಒಳಗೆ ಹೋಗ್ತಾ ಇದೀವಿ. ಇದಾಗಿತ್ತು ನಮ್ಮ ಆಯುಧ ಪೂಜೆ. Kaveri water. Hi guys, ನಿನ್ನೆದು continuation video ಮಾಡ್ತಾ ಇದೀನಿ ಇದು. ನೋಡಿ ಗೈಸ್, ನಮ್ಮ ಫ್ರೆಂಡು ಬರ್ತಾವನೆ ಈಗ ರೆಡಿಯಾಗಿ. ಸೊ ಗೈಸ್, ನಿನ್ನೆ ಆಯುಧ ಪೂಜೆ ಆಯಿತು, ಇವತ್ತು ದಸರಾ ವಿಜಯದಶಮಿ. ಇವತ್ತು ವಿಜಯದಶಮಿ ಎಲ್ಲ ಮೈಸೂರು ಹೋಗ್ತಾ ಇರ್ತೀರ. ನಮ್ಮೂರೆಲ್ಲ ಒಂದು ಪೂಜೆ ನಡೆಯುತ್ತೆ ದಸರಾ ಥರ. ಬನ್ನಿ, ನಿಮಗೂ ತೋರಿಸ್ತೀನಿ. ನಮ್ಮ ಫ್ರೆಂಡ್ ಹಂಗೆ ಕರ್ಕೊಂಡು ಹೋಗಿನಿ, ಬನ್ನಿ ಹೋಗೋಣ. ನೀನು ಮೈಸೂರು ದಸರಾ ನೋಡಿದ್ಯಾ?
ನೋಡಿಲ್ಲ ಕಣೋ, ನೋಡಿಲ್ಲ.
ನೋಡಿಲ್ಲ? ಮೈಸೂರು ದಸರಾ ದೊಡ್ಡದಾಗಿರುತ್ತೆ, ನಮ್ದು ಒಂದು ರೇಂಜಲ್ಲಿ ಇರುತ್ತೆ. ನಮ್ಮೂರ್ ದಸರಾ ತೋರಿಸ್ತೀನಿ ಬಾ.
ಬಾ ಹೋಗೋಣ.
ನಡಿ. ನಮ್ಮ ಬಿಲ್ಲುವಾದಲ್ಲಿ ಕೆರೆ ನೀರು ತುಂಬಿ ಹೋಗ್ತಾ ಇದೆ. ಎಲ್ಲ ಗಾಡಿ ವಾಶ್ ಮಾಡೋರು ವಾಶ್ ಮಾಡ್ತಾವ್ರೆ, ತೊಳಿತಾವ್ರೆ. ನೀರು ತುಂಬ ಮಾತ್ರ ಹೋಗ್ತಾ ಇದೆ. ಇದೇ ರೋಡಲ್ಲಿ ನಾವು ಹೋಗ್ಬೇಕು. ಎಲ್ಲಿ ಅಂತ ಹೇಳಿಲ್ಲ ಅಲ್ಲ ನಿಮ್ಗಿನ್ನು. ದಸರಾ ಇದೆಲ್ಲಿ ನಡೆಯೋದು ಅಂದ್ರೆ ಬನ್ನೇರುಘಟ್ಟದಲ್ಲಿ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಐತಲ್ಲ, ಅದೇ ಬನ್ನೇರುಘಟ್ಟ ಏರಿಯಾ ಅಂತ ಅಲ್ಲೇ ನಡೆಯೋದು ದಸರಾ. ಬನ್ನಿ, ಅಲ್ಲಿಗೆ ಹೋಗ್ತಾರೆ ನಾವು. ಮೈಸೂರು ದಸರಾ ವರ್ಷ ವರ್ಷ ನಡೆಯುತ್ತಲ್ಲ, ಅದೇ ತರ ಬನ್ನೇರುಘಟ್ಟ ದಸರಾನು ವರ್ಷ ವರ್ಷ ನಡೆಯುತ್ತೆ. ಇದು ಅಷ್ಟು ಓಲ್ಡಿಂದ ನಡೀತಲ್ಲ ಅಂತ ಅನ್ಸುತ್ತೆ ನನಗೂ. ಅದೇ ಇದನ್ನು ದಸರಾ ಸೇಮ್ ದಸರಾ ತರಾನೇ ನಡೆಯುತ್ತೆ. ಬನ್ನಿ ಹೋಗೋಣ.
ಬಾ ಹೋಗೋಣ.
ನಾನು ಓದಿದ ಸ್ಕೂಲ್ ತೋರಿಸ್ತೀನಿ ಬನ್ನಿ. ನಾನು 4 ವರ್ಷ 6, 7, 8, 9, 10ನೇ ಕ್ಲಾಸ್ವರೆಗೂ ಇದೇ ಸ್ಕೂಲಲ್ಲಿ ಓದಿದ್ದು. ಈ ಸ್ಕೂಲ್ ಹೆಂಗೈತೆ ತೋರಿಸ್ತೀನಿ ಬನ್ನಿ. ಈಗ ಸ್ವಲ್ಪ ಪ್ರೈವೇಟ್ ಸ್ಕೂಲ್ ಆಗೈತಂತೆ ಇದು. ನಾವು ಓದ್ಬೇಕಾದ್ರೆ ಗೌರ್ಮೆಂಟ್ ಸ್ಕೂಲ್ ಇದು. ಈಗೇನೋ ಪ್ರೈವೇಟ್ ಏನೋ ಮಾಡೋರಂತೆ, ಗೊತ್ತಿಲ್ಲ. ನಾನು ಓದಿದ್ದಿಲ್ಲೇ 4 ವರ್ಷ ಕಷ್ಟಪಟ್ಟು ಓದಿರೋದು ಇದೇ ಸ್ಕೂಲಲ್ಲಿ. ಬನ್ನಿ, ಈ ಕಡೆಯಿಂದ ದೇವ್ರ ಉತ್ಸವ ಸ್ಟಾರ್ಟ್ ಆಗಿ ಒಂದು ರೋಡ್ ಹಿಂಗೆ ಹೋಗಿ ಸುತ್ತಾಕೊಂಡು ಊರೆಲ್ಲ ಈ ಕಡೆ ಬಂದು ಮತ್ತೆ ಈ ಕಡೆ ಬರುತ್ತೆ. ಅಲ್ಲಿ ಬರ್ತಾಯಿದೆ ನೋಡಿ, ಮತ್ತೆ ದೇವಸ್ಥಾನ ಹತ್ರ ಬರುತ್ತೆ. ಸೊ ಗೈಸ್, ಇವತ್ತು ದಸರಾ ಯಾಕೋ ಇಂಟ್ರೆಸ್ಟೇ ಇಲ್ಲ. ಯಾಕಂದರೆ ಈ ವರ್ಷ ದಸರಾಗ ಆನೆನೇ ತರಿಸಲ್ವಂತೆ. ನಾನು ಕೇಳ್ಪಟ್ಟಂಗೆ ಇಲ್ಲೆಲ್ಲ ಮಾತಾಡ್ತಾ ಇರೋಂಗೆ ದೇವಸ್ಥಾನದ ಟ್ರಸ್ಟ್ ಅವರು ಯಾಕೋ ಆನೆಗೆ ಹೇಳಿಲ್ವಂತೆ ಬೇಗ. ಸ್ವಲ್ಪ ಟ್ರೈನಿಂಗ್ ಎಲ್ಲ ಆಗಬೇಕಲ್ಲ ಆನೆ, ಅದಕ್ಕೋಸ್ಕರ ಟ್ರೈನಿಂಗ್ ಅವರು ಇನ್ನೂ ಇನ್ಫಾರ್ಮ್ ಮಾಡಿಲ್ವಂತೆ, ಲೇಟಾಗಿ ಇನ್ಫಾರ್ಮ್ ಮಾಡಿದ್ರಂತೆ. ಅದಕ್ಕೋಸ್ಕರ ಆನೆ ಬಂದಿಲ್ಲ. ಅದಕ್ಕೆ ಜನನೂ ಫುಲ್ ಕಮ್ಮಿ ನೋಡಿ, ಎಷ್ಟು ಕಮ್ಮಿ ಇದ್ದಾರೆ ಜನ ಅಂತ. ಅದಕ್ಕೆ ಈ ವರ್ಷ ಏನೂ ಇಂಟ್ರೆಸ್ಟ್ ಇಲ್ಲ. ದೇವಸ್ಥಾನದಿಂದ ಹಿಂಗೆ ಬಂದರೆ ಒಂದು 2 ಕಿಲೋಮೀಟರ್ ಟ್ರೆಕ್ಕಿಂಗ್ ಇರುತ್ತೆ. ಆ ಟ್ರೆಕ್ಕಿಂಗ್ ರೋಡಲ್ಲಿ ಹೋಗೋಣ ಬನ್ನಿ ಹಂಗೆ. ಅಲ್ಲಿಂದ ಊಟ ಮಾಡಿಕೊಂಡು ಈಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡೋಣ ಬನ್ನಿ. ಬೆಟ್ಟ ಹತ್ತಕ್ಕೆ ಊಟ ಮಾಡಿಕೊಂಡು ಈಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಬನ್ನಿ ಹೋಗೋಣ.
ಏನು ಕಮ್.
కిన్నెడు చాలు ఇంకా కట్ చేద్దాం.
ನೋಡಿ, ಆ ಕೆಳಗಡೆಯಿಂದ ಇಲ್ಲಿವರೆಗೂ ಬಂದಿದ್ದೀವಿ ಈಗ. ಇವಾಗ ಇಲ್ಲಿಂದ ಇನ್ನೂ 2-3 ಕಿಲೋಮೀಟ್ರ್ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಯಾವ್ದು ನರಸಿಂಹಸ್ವಾಮಿ ದೇವಸ್ಥಾನ, ಅಲ್ಲಿ ಚಂಪಕಧಾಮ ಸ್ವಾಮಿ ದೇವಸ್ಥಾನ ಇರೋದು. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಈಗ. ಈಗ ಇಲ್ಲಿಂದ ಮುಗಿಸ್ಕೊಂಡು 2 ಕಿಲೋಮೀಟ್ರ್ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ. ದೇವಸ್ಥಾನದಿಂದ ಹಂಗೆ ಸ್ವಲ್ಪ ಹಿಂದೆ ಬಂದರೆ ಈ ಕಡೆಯಿಂದ ಇಲ್ಲೊಂದು ರೋಡ್ ಕಾಣಿಸುತ್ತೆ. ಈ ರೋಡಿಂದ 3 ಕಿಲೋಮೀಟ್ರ್ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಟ್ರೆಕ್ ಮಾಡ್ಕೊಂಡು ಹೋದರೆ ಅಲ್ಲೊಂದು ದೇವಸ್ಥಾನ ಸಿಗುತ್ತೆ. ಬನ್ನಿ ಹೋಗೋಣ ಈಗ. ಈಗ ಅಲ್ಲಿಂದ ಹಿಡ್ಕೊಂಬಂದು ಮಧ್ಯ ರೋಡ್ ಕಾಡಲ್ಲಿ ನಡ್ಕೊಂಡು ಹೋಗ್ ಆನೆ ಓಡಾಡಿರೋದು, ಆನೆ ಲದ್ದಿ ಇದು, ಆನೆ ಲದ್ದಿ, ಆನೆ ಕಕ್ಕ. ಬನ್ನಿ ಹೋಗೋಣ ಹಂಗೆ. ಹನುಮಾನ್ ದೇವರು ಕಾಲಿಟ್ಟಿದ್ದ ಜಾಗ ಅಂತ ಇದು. ಹನುಮಾನ್ ಸ್ವಾಮಿ ಕೈ ಮುಖ ಹೊಂಟವನಿರೋ. ಒಂದು ವಿಡಿಯೋ ತೆಗಿ ಹಂಗೆ.
ಹ್ಞೂ, ಅಲ್ಲಲ್ಲೇ ಅಲ್ಲೇ ಮುಖ ಒಂದೊಂದ್ಸತಿ. ಹಾಂ, ಓಕೆ.
ಸೆಂಟ್ರಲ್ ಹಿಂಗೆ ಬಂದೆ ಮಧ್ಯದಲ್ಲಿ ಒಂದು ರೋಡ್ ಕಾಣಿಸುತ್ತೆ. ಆ ರೋಡ್ ದಾಟ್ಕೊಂಡು ಮತ್ತೆ ಇನ್ನೂ ಹೋಗ್ತಾ ಇರಬೇಕು. ಒಂದು ಅರ್ಧ ದಾರಿ ಬಂದಿದ್ದೀವಿ ಅಂತ ರೋಡ್ ಬಂದರೆ ಇನ್ನೂ ಅರ್ಧ ದಾರಿ ಇನ್ನೂ ಹೋಗ್ಬೇಕು ನಾವು. ಬನ್ನಿ, ಇನ್ನೂ ಅರ್ಧ ದಾರಿ ಕಂಪ್ಲೀಟ್ ಮಾಡಿಬಿಟ್ಟು ಅಲ್ಲೊಂದು ಈ ಕುರುಕ್ಷೇತ್ರದಲ್ಲಿ ಅರ್ಜುನ ಅಂತ ಚಕ್ರವ್ಯೂಹ ಭೇದಿಸೋ ಥರ ಒಂದು ಇದು ಬರುತ್ತಲ್ಲ ಸೀಕ್ವೆನ್ಸು, ಆ ಥರ ಒಂದು ಇದು ಇಲ್ಲಿದೆ ಕಾನ್ಸೆಪ್ಟು. ತೋರಿಸ್ತೀನಿ ಬನ್ನಿ ನಿಮ್ಗೂ. ಇಲ್ಲೆಲ್ಲ ಈ ಥರ ಚಿಕ್ಕ ಚಿಕ್ಕ ಒಂಥರ ಮನೆ ಥರ ಕಟ್ಟಿದಾರಲ್ಲ, ನೀವೇನೋ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ, ಮನೆ ಕಟ್ಟಬೇಕು ಅಂತ ಏನೋ ದೇವರಲ್ಲಿ ಹರಕೆ ಮಾಡಿದರೆ ಈ ಥರ ಕಲ್ಲಲ್ಲಿ ಕಟ್ಟಿದರೆ ಮನೆ ಆಗುತ್ತೆ ಅನ್ನೋದು ನಂಬಿಕೆ, ಜನರ ನಂಬಿಕೆ. ಆ ನಂಬಿಕೆಗೋಸ್ಕರ ಎಲ್ಲರೂ ಈ ಕಲ್ ಮೇಲೆ ಕಲ್ಲು, ಕಲ್ ಮೇಲೆ ಕಲ್ಲು ಈ ಥರ ಎಷ್ಟೊಂದು ಇದೆಲ್ಲ ಕಟ್ಟಿದ್ದಾರೆ ನೋಡಿ. ಇಲ್ಲೇ ಎಲ್ಲ ಕಡೆ ಕಟ್ಟವ್ರೆ. ಅದಕ್ಕೆ ಕಲ್ ಮೇಲೆ ಕಲ್ಲು, ಕಲ್ ಮೇಲೆ ಕಲ್ಲು ಕಟ್ಟಿರ್ತಾರೆ. ಅದು ಏನು ನಂಬಿಕೆ ಅಂದರೆ ಕಲ್ ಮೇಲೆ ಕಲ್ಲು ಕಟ್ಟಿದರೆ ಮನೆ ನೀವು ಕಟ್ತೀರಾ ಅಂತ ನಂಬಿಕೆ ಜನಗಳದು. ನಿಜ ಆಗಿದ್ರು ಆಗಿರ್ಬೋದು, ಇಲ್ಲ ಅಂದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಇಲ್ಲಾಗಲೇ ತೋರಿಸ್ನಲ್ಲ ಮನೆ ಎಲ್ಲ ಕಟ್ಟೋದಂತ, ಅದೇ ಹರಕೆ ಎಲ್ಲ ಅಂತ. ನೋಡಿ ಇಲ್ಲಿ ಬೇಜಾನ್ ಕಟ್ಟೋರು ಅದೇ ಥರ. ಅದೇ ಅವ್ರ ಮನೆ ಕಟ್ಟಬೇಕು ಅಂತ ಹರಕೆ ಇರೋರು ದೇವರೆಲ್ಲ ಹರ್ಸ್ಕೊಂಡು ಈ ಥರ ಕಲ್ ಮೇಲೆ ಕಲ್ಲಿಟ್ಟು ಕಟ್ಬಿಟ್ಟು ಈ ಥರ ಕಟ್ಟಿರ್ತಾರೆ. ಒಂದೊಂದು ಗಾಳಿಗೆ ಬಿದ್ದೋಗ್ಬಿಟ್ಟಿರ್ತವೆ, ಒಂದೊಂದು ಹಂಗೆ. ಇದು ನಂಬಿಕೆ. ಅದು ಬಿಟ್ಟರೆ ಇಲ್ಲೊಂದು ಚಕ್ರ ಅಂತ ಐತೆ. ಇದು ಅರ್ಜುನ ಅಭಿಮನ್ಯು ಭೇದಿಸ್ತಾನಲ್ಲ ಚಕ್ರ, ಆ ಥರ ಇದು ಚಕ್ರ. ಇದ್ರೊಳಗೆ ಹೋಗೋಣ ಬನ್ನಿ. ಹೆಂಗೆ ಭೇದಿಸಕ್ಕೆ ನಾನು ಹೋಗ್ತಾ ಇದೀನಿ ಬನ್ನಿ.
ಹ್ಞೂ, ఓ చూడు చూసా.
ಅಭಿಮನ್ಯು ಚಕ್ರ ಬೇಯಿಸೋಕ್ಕಾಗಿಲ್ಲ, ನಾನು ಬೀಳ್ಸಿಬಿಟ್ಟೆ ನೋಡಿ. ನೋಡಿ ಅಲ್ಲಿ ಕಟ್ತಾ ಇದ್ದಾರೆ ಮನೆ. ಆ ಥರ ಕಟ್ಟೋದು, ಆ ಥರ ಕಟ್ಟಿದ್ರೆ ಮನೆ ಕಟ್ಬೋದು ಅಂತ. ಅಭಿಮನ್ಯು ಚಕ್ರ ಬೇಯಿಸ್ಕೊಬಂದು ನೀವು ಆ ಚಕ್ರ ಮುಗಿಸ್ಕೊಬಂದರೆ 75% ಟ್ರೆಕ್ಕಿಂಗ್ ಮುಗಿಸಿದೀವಿ ಅಂತ. ಇನ್ನು 25% ಅಷ್ಟೇ ಬ್ಯಾಲೆನ್ಸು. ಇನ್ನು 25% ಹೋದರೆ ಟೆಂಪಲ್ ಸಿಕ್ಬಿಡುತ್ತೆ. ಬನ್ನಿ ಹತ್ರ ಬಂದು ಈಗ
ಸ್ಕೋಡ್ ಇಲ್ಲೇ ತಾನೇ? ಡಾಗ್ ಸ್ಕ್ವಾಡ್ ಇಲ್ಲೇ ತಾನೇ?
ಡಾಗ್ಸ್ ಕಾರ್ಡಲ್ಲೇ ಇದು ಟೆಂಪಲ್.
ಅಯ್ಯ, ಆ ಕಡೆ ತಾನೇ?
ಈ ಕಡೆಯಿಂದ ಬಂದರೆ ಟೆಂಪಲ್ ಇಲ್ಲೇ ಸಿಗ್ತದೆ. ಟೆಂಪಲ್ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ಚಿಕ್ಕ ಕೊಡ ಥರ ಬರುತ್ತೆ ಟೆಂಪಲ್. ಮುಂದೆ ತೋರಿಸ್ತೀನಿ ಬನ್ನಿ. ಟೆಂಪಲಿಂದ ಹಿಂಗೆ ಚಿಕ್ಕದೊಂದು ರೋಡ್ ಇರುತ್ತೆ, ಚಿಕ್ಕ ರೋಡಲ್ಲಿ ಹಿಂಗೆ ಹೋಗ್ಬೇಕು. ಟೆಂಪಲಿಂದ ಹಿಂಗೆ ಬಂದರೆ ಇಲ್ಲೊಂದು ಕೋಣ, ಕೋಣ ಹತ್ರ ಎಲ್ಲ ಈಜೊಡಿತವ್ರೆ. ಇಲ್ಲಿಂದ ನಡ್ಕೊಂಡು ಹಿಂಗೆ ಹೋಗ್ಬೇಕೀಗ ನಾವು. ದೇವಸ್ಥಾನಕ್ಕೆ ಎಂಟ್ರಿ ಇದೆ, ಎಂಟ್ರಿ. ಈ ಎಂಟ್ರಿ ಒಳಗೆ ನಾವು ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಆಂಟಿ ಹತ್ರ ಬಜ್ಜಿ ಇಸ್ಕೊಂಡು ತಿಂತಾ ಇದೀವಿ. ಹೋಗಿ ಬಜ್ಜಿ
ತಿಂತೀರಾ? ತಿಂತೀರಾ?
ತಿನ್ನಲ್ಲ ನಾವು.
ವಾ, ಚೆನ್ನಾಗಿದೆ. ಹ್ಞೂ. ತಿಮ್ಮಣ್ಣ ಫ್ಯಾಮಿಲಿ.
ಹ್ಞೂ.
ವರುಣ್, ವರುಣ್ ವೈಫ್, ಆಮೇಲೆ ವರುಣ್ ತಂಗಿ. ಮಚ್ಚಿ ಬೇಡ ಮಚ್ಚಿ, ನಿಮ್ಮ ಮನೆ ಕೊಲಾಪ್ಸ್ ಆಗ್ತಾ ಇದೆ ಮಚ್ಚಿ, ನೋಡು.
ಅದೇ ಬಾ. ನೋಡಿ ನಾಯಿನೂ ಕರ್ಕೊಂಬಂದವ್ರೆ ದೇವಸ್ಥಾನಕ್ಕೆ ಟ್ರೆಕ್ಕಿಂಗ್ಗೆ, ಅದು ಸ್ವಲ್ಪ ಓಡಾಡಲಿ ಅಂತ. ಬರ್ಬೇಕಾದ್ರೆ ಜೋಶಲ್ಲಿ ಬಂದ್ಬಿಡ್ತೀವಿ, ವಾಪಸ್ ಹೋಗ್ಬೇಕಾದ್ರೆ ದೂರ ಅನಿಸುತ್ತೆ. ಯಾಕೋ ಯಾಕೋ ದೂರ ಬಂದ್ಬಿಟ್ರೇನೋ ಅಂತ ಅನಿಸುತ್ತೆ, ದೂರ ದೂರ ಅನಿಸುತ್ತೆ ಈಗ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೇ ವೀಡಿಯೋ. ಈ ತಿರ್ಗಾ ವಾಪಸ್ ಹೋಗ್ಬೇಕಷ್ಟೇ. ನಿಮ್ಗೆ ಅದೇ ತೋರಿಸಿದ್ರೆ ನಿಮಗೂ ಬರತ್ತೆ, ನನಗೂ ಬರತ್ತೆ. ಸರಿ, ಇಷ್ಟಕ್ಕೆ ಎಂಡ್ ಮಾಡೋಣ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.